Hi everyone, welcome to my channel. ಇವತ್ತಿನ ಟಾಪಿಕ್ ಬಂದು ಮುಟ್ಟಿದರೆ ಮುನಿ ಸೊಪ್ಪು ಮತ್ತು ಬೇರಿನಿಂದ ಆಗುವ ಮನೆಮದ್ದುಗಳು. ಮೊದಲನೇ ಟಿಪ್ ಬಂದು ಶುಗರ್ ಮತ್ತು ಬಿಪಿಗೆ. ಮುಟ್ಟಿದರೆ ಮುನಿ ಬೇರಿನ ಪುಡಿಯನ್ನು ನೀರಿನ ಜೊತೆ ಸೇವಿಸೋದ್ರಿಂದ ಬಿಪಿ ಶುಗರ್ ಕಡಿಮೆ ಆಗುತ್ತೆ ಮತ್ತು ದಿನನಿತ್ಯ ಸೊಪ್ಪನ್ನು ತಿನ್ನೋದ್ರಿಂದ ಬಿಪಿ ಕೂಡ ಕಂಟ್ರೋಲ್ಗೆ ಬರುತ್ತೆ. ಇನ್ನು ಸೆಕೆಂಡ್ನೇ ಟಿಪ್ ಬಂದು ಗಾಯ. ಗಾಯ ಆದಾಗ ಮುಟ್ಟಿದರೆ ಮುನಿ ಸೊಪ್ಪನ್ನು ಜಜ್ಜಿ ಗಾಯ ಆಗಿರೋ ಜಾಗಕ್ಕೆ ಪಟ್ಟಿ ಕಟ್ಟೋದ್ರಿಂದ, ಅದರ ರಸವನ್ನು ಬಿಡೋದ್ರಿಂದ ರಕ್ತಸ್ರಾವ ನಿಲ್ಲತ್ತೆ. ಇನ್ನು ಮುಟ್ಟು ಅಥವಾ ಪೀರಿಯಡ್, ಸರಿಯಾದ ತಿಂಗಳಿನಲ್ಲಿ ಪೀರಿಯಡ್ ಆಗ್ತಾ ಇಲ್ಲ ಅಂದಾಗ ಈ ಬೇರನ್ನು ಜಜ್ಜಿ ಬೆಲ್ಲ ಹಾಕಿ ಕುದಿಸಿ ಕುಡಿಯೋದ್ರಿಂದ ಮಂತ್ಲಿ ಸೈಕಲ್ ಸರಿಯಾಗಿ ಆಗತ್ತೆ. ಇನ್ನು ನಾಲ್ಕನೇ ಟಿಪ್ ಬಂದು ಪೈಲ್ಸ್. ಮುಟ್ಟಿದರೆ ಮುನಿ ಬೇರನ್ನು ಜಜ್ಜಿ ಬಿಸಿ ಗಂಜಿಗೆ ಹಾಕಿ ಕುಡಿಯೋದ್ರಿಂದ, ತಿನ್ನೋದ್ರಿಂದ ಪೈಲ್ಸ್ ಕೂಡ ಗುಣಮುಖವಾಗುತ್ತೆ. ಇನ್ನು ಐದನೇ ಟಿಪ್ ಬಂದು ಊತ ಮತ್ತು ಬಾವು. ಅದಕ್ಕೆ ಈ ಮುಟ್ಟಿದರೆ ಮುನಿ ಎಲೆಯನ್ನು ಜಜ್ಜಿ ರಸವನ್ನು ಊತ ಇರೋ ಜಾಗಕ್ಕೆ ಹಚ್ಚಿದರೆ ಊತ ಮತ್ತು ಕಡಿಮೆ ಆಗುತ್ತೆ. Thank you for watching my channel. Please subscribe my channel.